ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ವೀಕ್ಷಕ ಬಂಧುಗಳೇ, ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಯಾರಿಗೆ ಕೇಳಿದ್ರೂ ಹೇಳೋದೊಂದೇ, ನನಗೆ ಅಮ್ಮನ ಥರ ಅಡುಗೆ ಮಾಡೋಕೆ ಬರೋದಿಲ್ಲ, ಅಜ್ಜಿ ಥರ ಅಡುಗೆ ಮಾಡೋಕೆ ಬರೋದಿಲ್ಲ ಅಂತ. ನಿಜ, ಹಳೇ ಕಾಲದ ಅಡುಗೆ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ದಿನಗಳಲ್ಲಿ ಅಡುಗೆ ಎಂದರೆ ಪುಸ್ತಕದ ಅಡುಗೆ, ಪುಸ್ತಕ ನೋಡಿ ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಂಡಿರುವ ಅಡುಗೆಗಳು. ವೀಕ್ಷಕರೇ, ಬನ್ನಿ, ನಿಮಗೋಸ್ಕರ ನಮ್ಮ ಬಸವ ವಾಹಿನಿಯಲ್ಲಿ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಅಡುಗೆ ಎನ್ನುವುದು ಒಂದು ಕಲೆ ಮತ್ತು ಕೈಗುಣ ಎಂದು ಹೇಳುತ್ತಾರೆ. ನಿಜ, ಇಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮ ಸ್ಟುಡಿಯೋಗೆ ಆಗಮಿಸಿದ್ದಾರೆ ಸೌಮ್ಯ ಪಾಲಾಕ್ಷ್ ಅವರು. ಅವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ತುಂಬು ಹೃದಯದ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿ ಮ್ಯಾಮ್.
ನಮಸ್ತೆ.
ಸೌಮ್ಯರವರೇ, ಎಲ್ಲಿಂದ ಬಂದಿರೋದು ನೀವು?
ಸಹಕಾರ ನಗರಿಂದ.
ಸಹಕಾರ ನಗರದಿಂದ ಬಂದಿರೋದಾ?
ಹ್ಞೂ.
ಆ ಸೌಮ್ಯರವರೇ, ಇವತ್ತು ನಮ್ಮ ವೀಕ್ಷಕರಿಗೋಸ್ಕರ ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ಇವತ್ತು ನಾನು ಮಕ್ನಾ ದೋಸೆ ಮಾಡ್ತಾಯಿದ್ದೀನಿ.
ಹಾಂ
ಬೇಕಾಗದ ಪದಾರ್ಥಗಳು ಮಖನ, ರವೆ, ಅವಲಕ್ಕಿ, ನೆನೆಸಿದ್ದ ಅವಲಕ್ಕಿ, ರವೆ, ಅವಲಕ್ಕಿ ಮತ್ತು ಚಟ್ನಿ.
ಹಾಂ ಹ್ಞೂ ಹಾಂ ಹ ಅವಲಕ್ಕಿ, ಮಕ್ನ, ರವೆ ಮತ್ತು ಅವಲಕ್ಕಿ. ಮತ್ತು ಇದೆಲ್ಲ ಏನಕ್ಕೆ ಚಟ್ನಿನೂ ಮಾಡ್ತಾ ಇದ್ದೀರಾ ಜೊತೆಗೆ?
ಚಟ್ನಿ ಕಾಯಿ ಈರುಳ್ಳಿ ಚಟ್ನಿ.
ಕಾಯಿ ಈರುಳ್ಳಿ ಚಟ್ನಿ ಮಾಡ್ತಾ ಇದ್ದೀರಾ, ಅದಕ್ಕೆ ಏನೆಲ್ಲ ಬೇಕಾಗತ್ತೆ?
ಹ್ಞೂ. ಕಾಯಿ, ಈರುಳ್ಳಿ, ತೆಂಗಿನಕಾಯಿ, ಈರುಳ್ಳಿ, ಜೀರಿಗೆ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಸಾಕು.
ಓಕೆ, ತೆಂಗಿನಕಾಯಿ, ಓಕೆ, ಹಾಂ, ಓಕೆ, ಹಾಂ, ಮೆಣಸಿನ್ಕಾಯಿ ಇಷ್ಟು ಸಾಕಾ? ಓಕೆ, ಈಗ ನಮಗೆ ಮಕ್ಕನ ದೋಸೆ ಮಾಡೋಣ ಫಸ್ಟು, ಇಲ್ಲ ಚಟ್ನಿ ಮಾಡ್ಕೊಳ್ಳೋಣವಾ?
ಫಸ್ಟ್ ಚಟ್ನಿ ಮಾಡ್ಕೊಳ್ಳೋಣ.
ಓಕೆ, ಇದು ರುಚಿಗೆ ತಕ್ಕಷ್ಟು ಉಪ್ಪು ಬೇಕು.
ನನಗೆ ತ ಹೌದು,
ಓಕೆ, ಸರಿ. ಇವಾಗ ಫಸ್ಟು ದೋಸೆಗೆ ರೆಡಿ ಮಾಡ್ಕೊಳ್ಳೋಣ ಅಲ್ವಾ?
ಹಾಂ ಮಾಡೋಣ.
ಹ್ಞೂ, ಏನು ಬೇಕೀಗ ಮೊದಲಲ್ಲಿ?
ನನಗೆ ಮಿಕ್ಸಿ ಜಾರ್ ಬೇಕು.
ಜೋ ಜಾರ್ ಬೇಕಾ?
ಜಾರ್ ಯಾ ದೊಡ್ಡದು ಕೊಡಿ.
ಓಕೆ, ಚಿಕ್ಕದು ಬೇಕಾ ದೊಡ್ಡದು ಬೇಕಾ? ದೊಡ್ಡದು ಕೊಡಲಾ? ಒಂದು ಕೆಲಸ ಮಾಡ್ತೀನಿ, ಇದನ್ನು ನಾನು ಈ ಕಡೆಗೆ ಇಟ್ಕೊಂಡು ಬಿಡ್ತೀನಿ, ನೀವು ಕೇಳಿದಾಗ ನಾನು ತೆಕ್ಕೊಡ್ತೀನಿ, ಓಕೆನಾ?
ಹಾಂ, ಓಕೆ ಓಕೆ.
ಹಾಂ, ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಕೇಳಿದ್ದೀನಿ.
ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಮತ್ತು ಇದು
ಸೊ ಇದ್ರ ಬಗ್ಗೆ ನೀವು ಹೇಳ್ತೀರಾ ನನಗೆ ಏನು ಇದು? ಸೊ ನನಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲ.
ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಿಮಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದ್ದರೆ ಅದಕ್ಕೆ ಈಸಿ ಇರುತ್ತೆ, ಮತ್ತು ಸ್ಕಿನ್ನಿಗೆ ಒಳ್ಳೆಯದು.
ಹಾಂ, ಓಕೆ Okay.
Almost it's very good for health.
ಇದು ಯಾವುದ್ರಲ್ಲಿ ಇದು ಮಾಡೋದು ಮಕ್ಕನ ಸಮಥಿಂಗ್?
ಇದು ಲೋಟಸ್ ಸೀಡ್ಸ್ ಅಂತ ಬರುತ್ತೆ.
ಹಾಂ
ಸೊ ಅದರಿಂದ ಮಾಡೋದು. ನಾವು ಕನ್ನಡದಲ್ಲಿ ಕಮಲದ ಹೂವು ಅಂತ ಹೇಳ್ತೀವಿ.
ಹಾಂ, ಕಮಲದ ಹೂವಿಂದು ಇದು ಇದು ಬೀಜನಾ?
ಬೀಜ, ಹೌದು.
ಓಕೆ, ಅದರಿಂದ ದೋಸೆ ಮಾಡ್ತಿರೋದು.
ದೋಸೆ, ಹೌದು.
ತುಂಬ ಹೆಲ್ತಿ ಅಂತ ಕೇಳಿದೆ, ಬಟ್ ನನಗೆ ಗೊತ್ತಿರಲಿಲ್ಲ ಇದು.
ಹೌದು. ಮತ್ತು ತುಂಬ ಬೆಳಗ್ಗೆ ಎದ್ದು ಏನು ತಿಂಡಿ ಮಾಡೋದಂತ ಯೋಚನೆ ಆಗುತ್ತಲ್ಲ, ದಿಢೀರ್ ದೋಸೆ ಇದನ್ನು ಹಾಕಿ ಗ್ರೈಂಡ್ ಮಾಡಿ ದೋಸೆ ಇಮ್ಮಿಡಿಯೇಟ್ ಮಾಡಿಬಿಡ್ಬೋದು.
ನಾನು ಮಾಡಿರೋ. ಓಕೆ, ಮಾಡಿಬಿಡ್ಬೋದಾ?
ಹೌದು.
ಓಕೆ. ಮತ್ತು ಇದ್ರ ಜೊತೆಗೆ ಇನ್ನೇನು ಹಾಕೊಳ್ಳೋಣ?
ರವೆ ಹಾಕಿ.
ರವೆ ಹಾಕ್ಲಾ?
ಹಾಂ,
ಇದೆಷ್ಟು ತೊಗೊಂಡಿದ್ದೀರಾ? ಒಂದು ಕಪ್ಪಷ್ಟು ತೊಗೊಂಡಿದ್ದೀರಾ?
ಒನ್ ಕಪ್ ಅಷ್ಟು.
ಹಾಕ್ಲಾ?
ಹಾಂ, ಹ್ಞೂ.
ಫುಲ್ ಹಾಕ್ಬಿಡ್ಲಾ? ಇದು ಚಿರೋಟಿ ರವೆನಾ?
ಇಲ್ಲ, ಮೀಡಿಯಮ್ ರವೆ, ಮೀಡಿಯಮ್ ರವೆ.
ಮೀಡಿಯಮ್ ರವೆ. ಓಕೆ. ಮತ್ತು ಇದ್ರ ಜೊತೆ
ಮತ್ತು ನೆನೆಸಿಟ್ಟಿದ್ದೀನಿ ಅವಲಕ್ಕಿ.
ನೆನೆಸಿಟ್ಟಿರೋ ಅವಲಕ್ಕಿ ಸ್ವಲ್ಪ ಹೊತ್ತು ನೆನೆಸ್ಕೊಂಡಿದ್ದೀರಾ ಅಷ್ಟೇ.
ಅವಲಕ್ಕಿ ಸ್ವಲ್ಪ ಹೊತ್ತಷ್ಟೇ, ತುಂಬ ಬೇಡ.
ಹ್ಞೂ, ಒಂದು ಕಪ್ಪಷ್ಟು ತೊಗೊಂಡಿದ್ದೀರಾ.
ಒಂದು ಕಪ್ಪಷ್ಟು ಹಾಕಿಬಿಡಿ.
ಹಾಕ್ಬಿಡ್ಲಾ ಫುಲ್ಲು? ಹ್ಞೂ.
ಆಮೇಲೆ ಸ್ವಲ್ಪ ಉಪ್ಪು.
ಓಕೆ. ಸಾಲ್ಟ್ ಎಷ್ಟು ಬೇಕೋ ಹಾಕ್ಬಿಡ್ತೀರಾ? ಒಂದು ಸ್ಪೂನ್ ಕೊಡಲಾ?
ಹಾಂ, ಓಕೆ.
ಹ್ಞೂ. ಎಲ್ಲಿ ಕಲ್ತಿದ್ದಿ ಅಡುಗೆ?
ಇದು ಅಮ್ಮನಿಂದ ಕಲ್ತಿದ್ದು.
ಹಾಂ,
ಅತ್ತೆ ಅಮ್ಮ ಇಬ್ಬರು ಮಾಡ್ತಾರೆ. ಹಾಂ
ಮಾಡ್ತಾರಾ? ಓಕೆ. ಏಕೆ ನೀರು ಹಾಕ್ಬೇಕಾ?
ಹಾಂ, ಸ್ವಲ್ಪ ನೀರು ಹಾಕಿ.
ಹ್ಞೂ, ನೋಡ್ಕೊಳ್ಳಿ ಎಷ್ಟು ನೀರು ಹಾಕ್ಬೇಕಂತ.
ಹ್ಞೂ,
ಓಕೆನಾ?
ಹಾಂ, ಸಾಕು.
ಈಗ ಇದನ್ನು ನೈಸಿಗೆ ರುಬ್ಬೇಕಾ?
ನೈಸಿಗೆ ರುಬ್ಬಬೇಕು. ಅದಕ್ಕೊಂದು ಬೌಲ್ ಕೊಡಿ.
ಒಂದು ಸಲ ಚೆಕ್ ಮಾಡ್ಕೊಂಬಿಡಿ ಆಗಿದೆಯಾ ಅಂತ.
ಹಾಂ
ಆಗಿದೆಯಾ?
ಹಾಂ, ಆಗಿದೆ ಇದು.
ಓಕೆ.
ಹ್ಞೂ, ಒಂದು ಬೌಲ್ ಕೊಡಿ,
ಒಂದು ಬೌಲ್ ಕೊಟ್ಬಿಡ್ಲಾ? ಇದು ಸಾಕಾ?
ಸಾಕು.
ದಿಢೀರ್ ದೋಸೆ.
ದಿಢೀರ್ ದೋಸೆ, ಮಕ್ನಾ ದೋಸೆ
ಹ್ಞೂ,
ಎಲ್ಲ ನಾವು ಟ್ವಿಸ್ಟ್ ಕೊಟ್ಟು ಮಾಡ್ಕೊಂಡಂಗೆ ಇದೆಲ್ಲ. <laughs> ಒಂದು ಸೌಟ್ ಕೊಟ್ಬಿಡಿ.
ಹೌದಲ್ವಾ? ಹ್ಞೂ, ಒಂದು ಚಿಕ್ಕದು ಕೊಡ್ಲಾ? ಆಮೇಲೆ ಬೇಕಿದ್ರೆ ದೊಡ್ಡದು ಉಯ್ಕೊಳಕ್ಕೆ ಬೇಕಾ?
ಹಾಂ, ಹೌದು.
ಮತ್ತು ನಿಮ್ಮ ಹವ್ಯಾಸಗಳು ಏನು ಸೌಮ್ಯ ಅವರೇ?
ಹವ್ಯಾಸ ಸಂಗೀತ ಕೇಳೋದು. ಫ್ರೀ ಟೈಮಲ್ಲಿ ಬಸವ ಟಿ ವಿನೂ ನೋಡ್ತೀವಿ.
ಕೇಳ್ತೀರಾ? ಹ್ಞೂ, ನೋಡ್ತೀರಾ?
ಆ್ಯಂಡ್ ತುಂಬ ಅಂದರೆ ಯೋಗ ಫಾಲೋ ಮಾಡ್ತೀನಿ. ಬಸವ ಟಿ ವಿಲಿ ಬರೋದು ಯೋಗ ತುಂಬಾ ಇಷ್ಟ ಆಗುತ್ತೆ, ಅದನ್ನು ಫಾಲೋ ಮಾಡ್ತೀನಿ.
ಮಾಡ್ತೀರಾ? ವೆರಿ ನೈಸ್. ಹಾಂ, ಇಲ್ಲ, ಇಷ್ಟ. ಓಕೆ.
ಓಕೆ.
ಹ್ಞೂ,
ಹಾಂ,
ಈಗ ಇದಾಗಿದೆಯಾ?
ಸೊ ಇದು ರೆಡಿ ಇದೆ ಇದು.
ಹಾಂ,
ಈಗ ನೆಕ್ಸ್ಟು ಚಟ್ನಿ ಮಾಡ್ಕೊಳ್ಳೋಣ.
ಚಟ್ನಿ ಮಾಡ್ಕೊಂಬಿಡೋಣ.
ಹಾಂ,
ಓಕೆ. ಹಾಂ, ಚಟ್ನಿಗೆ ಏನೆಲ್ಲ ಬೇಕಾಗತ್ತೆ?
ಚಟ್ನಿಗೆ ಕಾಯಿ.
ಓಕೆ, ಒಂದು ಕಪ್ಪಷ್ಟು ತೊಗೊಂಡಿದ್ದೀರಾ ಅಲ್ವಾ?
ಹೌದು, ಟೂ ಸ್ಪೂನ್ ಕಾಯಿ ಆದರೆ ಸಾಕು.
ಇಷ್ಟು ಸಾಕಾ?
ಹಾಂ ಹಾಂ ಹಾಂ
ಇದೆಲ್ಲ ಹಾಕ್ಕೊಳ್ತೇನೆ. ನಿಮ್ಮನ್ನು ನೋಡಿ ನಾನು ಕಲ್ತ್ಕೊಂಡಂಗೆ ಆಗೋಗುತ್ತೆ. ಎರಡು ಸ್ಪೂನ್ ಸಾಕಾ?
<laughs> ಹಾಂ, ಸಾಕು. ಈರುಳ್ಳಿ ಪೂರ್ತಿ ಹಾಕಿ.
ಇದಿಷ್ಟು ಎಷ್ಟು ತೊಗೊಂಡಿದ್ದೀರಾ ಈರುಳ್ಳಿ?
ನಾನು ಒಂದೂವರೆ ತೊಗೊಂಡಿದ್ದೀನಿ, ಒಂದೂವರೆ.
ಒಂದೂವರೆ ತೊಗೊಂಡಿದ್ದೀರಾ? ಹ್ಞೂ.
ಆಮೇಲೆ ಸ್ವಲ್ಪ ಸಾಕಾ?
ಸ್ವಲ್ಪ ಜೀರಿಗೆ, ಸ್ವಲ್ಪ ಸಾಕು. ಹಾಂ, ಸಾಕು.
ಆಮೇಲೆ
ಬೆಳ್ಳುಳ್ಳಿ ಮೂರು ಇಕ್ಳು,
ಓಕೆ, ಒಂದು ತ್ರೀ ಸಾಕಾ?
ತ್ರೀ ಸಾಕಷ್ಟೇ ಅದು.
ಹ್ಞೂ.
ಹಾಂ, ಉಪ್ಪಷ್ಟೆ.
ಉಪ್ಪ
ಹಾಂ,
ಹಾಕ್ಬಿಡಿ.
ಸ್ವಲ್ಪ ಕಾಲು ಸ್ಪೂನು.
ಉಪ್ಪೊಂದು ನೀವೇ ಹಾಕ್ಬಿಡಿ,
ಓಕೆ, ನೋ ಇಶ್ಯೂಸ್.
ಸಾಕಷ್ಟು.
ಹಾಂ, ಸಾಕು.
ಓಕೆ. ಮತ್ತು ಹಸಿಮೆಣ್ಸಿನ್ಕಾಯಿ ಈಗಲೇ ಬೇಡವಾ?
ಹಸಿಮೆಣ್ಸಿನ್ಕಾಯಿ ಹಾಕಿ ಈಗ ಪೂರ್ತಿ ಹಾಕಿಬಿಡಿ ಅದು.
ಹೀಗೆ ಹಾಕಿ ಎಷ್ಟು? ಒಂದು ಐದು ತೊಗೊಂಡಿದ್ದೀರಾ ಅಲ್ವಾ?
ಐದಿದೆ, ಐದು ಪೂರ್ತಿ ಹಾಕಿ
ಹಾಂ, ಇದನ್ನು ಮಿಕ್ಸಿ ಮಾಡ್ಕೊಂಬಿಡ.
ಈಗ ಮಿಕ್ಸಿ ಮಾಡಬೇಕು.
ಓಕೆ, ನೀರು ಹಾಕೋದು ಬೇಡವಾ?
ನೀರು ಹಾಕಬೇಕು. ಫಸ್ಟ್ ಒಂದು ಸರಿ ಡ್ರೈ ಆಗಿ ಮಾಡಿ, ಆಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಳಿ.
ಓಕೆ. ಹ್ಞೂ,
ಅಂದರೆ ನೀಟಾಗಿ ನುಣ್ಣಗಾಗತ್ತೆ ಅಂತ.
Okay okay.
ಹಾಂ, ಸಾಕು. ಇವಾಗ ಸ್ವಲ್ಪ ನೀರು ಹಾಕಿ.
ಈಗ ಒಂಚೂರು ನೀರು ಹಾಕ್ಕೊಳ್ಳ?
ಹಾಂ, ಸಾಕು.
ಆಗಿರುತ್ತೆ ಅಂತೀರಾ?
ಆಗಿರುತ್ತೆ,
ನೋಡ್ಕೊಳ್ಳಿ ಒಂದ್ಸಲ, ಆಗಿದೆಯಾ?
ಆಗಿದೆ. ನಿಮಗೆ ಚಟ್ನಿ ಹೇಗಿದ್ದರೂ ಅದು ಚೆನ್ನಾಗಿ ಅನಿಸುತ್ತೆ. ರಫ್ ಪೇಸ್ಟ್ ಇದ್ದರೂ ಚೆನ್ನಾಗಿ ಅನಿಸುತ್ತೆ, ಫೈನ್ ಪೇಸ್ಟ್ ಇದ್ದರೂ ಚೆನ್ನಾಗಿ ಅನಿಸುತ್ತೆ.
ಫೈನ್, ಇದು ಚೆನ್ನಾಗಿ ಅನ್ಸತ್ತಲ್ವಾ?
ಅದೇ ಅದರದ್ರ ಟೇಸ್ಟ್ ಕೊಡುತ್ತೆ. ಸೊ ಈಗ ನನಗೆ ತವಾ ಕೊಡಿ.
ಈಗ ಏನು ಮಾಡೋಣ? ಒಂದು ತವಾ ಕೊಟ್ಬಿಡ್ಲಾ? ಹ್ಞೂ.
ಹಾಂ, ತವಾ ಕೊಟ್ಬಿಡಿ. ಓಕೆ.
ಕಾದಿದೆಯಾ ಅದು ಹಂಚು?
ಹಾಂ, ಕಾದಿದೆ ಇದು.
ಕಾದಿದೆ ಅಲ್ವಾ?
ಹಾಂ,
ಹಾಂ, ಓಕೆ. ಈಗ ಹಾಗೆ ಡೈರೆಕ್ಟಾಗಿ ಹಾಕ.
ಈಗ ಹಾಂ ದೋಸೆ ಹಾಕೋದು
ಹ್ಞೂ, ಎಷ್ಟು ಬೇಗ ಆಗೋಯ್ತಲ್ವ ಇದು?
ಅಷ್ಟೇ ಇದು. ಅದಕ್ಕೆ ದಿಢೀರ್ ದೋಸೆ ಅಂತ ಹೇಳೋದು.
ದಿಢೀರ್ ದೋಸೆ. ಮನೇಲಿ ಯಾರೆಲ್ಲ ಇದ್ದೀರಾ ಸೌಮ್ಯ?
ಮನೇಲಿ ಹಸ್ಬೆಂಡು, ನನ್ನ ಮಗಳು, ನಾನು, ಮೂರು ಜನ.
ಹಾಂ ಹಾಂ ಹಾಂ, ಮೂರು ಜನ ಇದ್ದೀರಾ. ಮಗಳಿಗೆಲ್ಲ ಇಂಟ್ರೆಸ್ಟಾ?
ಹಾಂ, ಮಗಳು ಕುಕ್ಕಿಂಗ್ ಅಂದರೆ ತುಂಬ ಇಂಟ್ರೆಸ್ಟು, ಮತ್ತು ಅವಳಿಗೆ ಬೇರೆದ್ರಲ್ಲೂ ಇಂಟ್ರೆಸ್ಟ್.
ಹಾಂ, ಈಗ ಒಂದು ಸ್ವಲ್ಪ ತುಪ್ಪ ಹಾಕ್ಕೋಬೇಕಾ?
ಹೌದು, ಹೀಗಾಗಿದೆ
ಓಕೆ. ಹ್ಞೂ, ಇದಕ್ಕೆ chutney combination?
Chutney combination.
Okay okay.
ಆ ಚಟ್ನಿಗೆ ನಿಮಗೆ ಏನು ಸೊಪ್ಪು ಏನೂ ಇಲ್ಲ, ಜಸ್ಟ್ ಈರುಳ್ಳಿ, ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಅದು ದಿಢೀರ್ ಚಟ್ನಿ.
ಬೆಳ್ಳುಳ್ಳಿ. ಹ್ಞೂ,
ಒಂದು ಪ್ಲೇಟು.
ಕೊಟ್ಬಿಡ್ಲಾ?
ಹ್ಞೂ,
ಹ್ಞೂ, ಈಗ ಆಗೋಗಿದೆ ಅಲ್ವಾ?
ಹಾಂ, ಹೀಗಾಗಿದೆ.
ಹ್ಞೂ, ಓಕೆ. ಹ್ಞೂ ಹ್ಞೂ ಈಗ ಅದು ಸ್ವಲ್ಪ ಹೊತ್ತು ಬೇಯಲಿ ಅಲ್ವಾ?
ಹಾಂ.
ಓಕೆ. ಸೌಮ್ಯ ಅವರೇ, ನಮ್ಮ ವೀಕ್ಷಕರಿಗೋಸ್ಕರ ಏನಾದರೂ ಟಿಪ್ಸ್ ಹೇಳ್ತೀರಾ? ಕುಕ್ಕಿಂಗ್ ಬಗ್ಗೆ ಆಗಲಿ ಅಥವಾ ಹೆಲ್ತ್ ಬಗ್ಗೆ ಆಗಲಿ, ಏನಾದರೂ ನಿಮಗೆ ಗೊತ್ತಿರೋ ಅಂಥದ್ದು ನಮ್ಮ ವೀಕ್ಷಕರ ಜೊತೆ ಶೇರ್ ಮಾಡ್ಕೊಳ್ತೀರಾ?
ಓಕೆ.
ಹ್ಞೂ
ಸೊ ಟಿಪ್ಸ್ ಅಂದರೆ ಈಗ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊತೀವಿ ಮನೇಲಿ, ಅದು ತುಂಬ ದಿನ ಇಟ್ಕೊಳ್ಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಸೊ ಆಗ ಅದಕ್ಕೆ ಸ್ವಲ್ಪ ಏನು ಮಾಡ್ಕೋಬೇಕಂದ್ರೆ ಉಪ್ಪು ಹಾಕಿಬಿಟ್ಟು ಇಟ್ಕೊಂಡ್ರೆ ನಾವು ಒಂದು ವಾರ ಹದಿನೈದು ದಿನ ಅದನ್ನು ಸ್ಟೋರ್ ಮಾಡಿ ಇಟ್ಕೊಬೋದು.
ಹ್ಞೂ ಹ್ಞೂ ಸ್ಟೋರ್ ಮಾಡಿ ಇಟ್ಕೋಬೋದು.
ನಿಮಗೆ ಅಷ್ಟು ಫ್ರೆಶ್ ಇರುತ್ತೆ ಅದು.
ಹೌದಾ?
ಹಾಂ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನೀವು ಪೇಸ್ಟ್ ಮಾಡ್ಕೊಳ್ಳುವಾಗ ಕೆಡಬಾರ್ದು, ಅದು ತುಂಬ ದಿನ ಬೇಕು ಅಂದರೆ ಅದಕ್ಕೊಂದು ಸ್ವಲ್ಪ ಉಪ್ಪಾಕಿ ಇಟ್ಕೋಬೇಕು.
ಹ್ಞೂ, ಹೌದು
ಸ್ಟೋರ್ ಮಾಡಿಕೊಂಡ್ರೆ ಫ್ರೆಶ್ನೆಸ್ ಹಾಗೆ ಇರುತ್ತೆ ಅಂತ ನಮ್ಮ ಸೌಮ್ಯ ಅವರು ಟಿಪ್ಸ್ ಕೊಡ್ತಾ ಇದ್ದಾರೆ.
ಹೌದು.
ಮತ್ತು ಬೇರೆ ಏನಾದರೂ?
ಮತ್ತು ಈಗ ನಾವು ತುಪ್ಪ ಮಾಡ್ಕೊತೀವಿ, ಬೆಣ್ಣೆಯಿಂದ ತುಪ್ಪ ಮಾಡ್ಕೊತೀವಿ.
ಹಾಂ
ಆ ತುಪ್ಪನ ಹಾಳಾಗಬಾರ್ದು ಅಂದಾಗ ಅದಕ್ಕೆ ಸ್ವಲ್ಪ ಬೆಲ್ಲ ಬೆಲ್ಲ ಹಾಕಿ ಇಟ್ಕೊಂಡ್ರೆ ಅದು ಕೆಡಲ್ಲ ತುಪ್ಪ.
ಹಾಂ ಹಾಂ
ಈಗ ನಾವು ಒಂದು ಐದು ಕೆ ಜಿ ಬೆಣ್ಣೆ ತಂದುಬಿಟ್ಟು ತುಪ್ಪ ಮಾಡ್ಕೊತೀವಿ.
ಓಕೆ.
ಸೊ ಅದು ತುಂಬ ಲಾಂಗ್ ಟೈಮ್ ಇರ್ಬೇಕು ನಮಗೆ.
ಹ್ಞೂ ಬಟ್ ಈ ಬೆಲ್ಲ ಹಾಕೋದ್ರಿಂದ ಸ್ವಲ್ಪ ಸ್ವೀಟಿಶ್ ಕೊಟ್ಟರೆ?
ಆವಾಗ ಇಲ್ಲ ಇಲ್ಲ, ತುಂಬ ಬೆಲ್ಲ ಅಲ್ಲ, ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕಿಟ್ರೆ ಅದು ನಿಮಗೆ ಫಂಗಸ್ಸು ಆ ಥರ ಬರೋ ಚಾನ್ಸಸ್ ಇಲ್ಲ.
ಹಾಂ ಹಾಂ ಹಾಂ
ಯಾಕೆಂದರೆ ಚೂರು ಚೂರು ಹಾಕಿಟ್ಕೊಂಡ್ರೆ ಆಯಿತು.
ಚೂರು ಹಾಕ್ಕೊಂಡು ಇಟ್ಕೋಬೇಕು. ಓಕೆ ಓಕೆ ಓಕೆ. ಯಾಕೆ ಅಂದರೆ ನಾನು ಅದನ್ನು ಯೋಚನೆ ಮಾಡ್ತಿದ್ದೆ, ಎಲ್ಲಿ ಸ್ವೀಟಿಶ್ ಎಲ್ಲೆಲ್ಲ ಸ್ವಲ್ಪ ಹಾಕ್ಕೋಬೇಕಾ?
ಇಲ್ಲ ಇಲ್ಲ, ತುಂಬ ಹಾಕಂಗಿಲ್ಲ, ಒಂದು ಪಿಂಚ್ ಹಾಕಿದ್ರಾಯ್ತು.
ಸರಿ. ಹಾಂ, ಓಕೆ.
ಓಕೆ.
ಚೆನ್ನಾಗಿ ಬರ್ತಾ ಇದೆ ಅಲ್ವಾ ದೋಸೆ?
ಹೌದೌದು.
ಓಕೆ. ಮನೇಲಿ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ದೋಸೆ, ತಿಂಡಿ, ಇಡ್ಲಿ ಎಲ್ಲ ಮಾಡ್ತಿರ್ತೀರಾ?
ಹಾಂ, ಹೌದೌದು.
ಎಲ್ಲ ಸೈಡು ಮಾಡ್ತೀರಾ? ನಾರ್ತು ಸೌತು ತುಂಬ ಯಾವ ಥರ
ಹಾಂ, ಇಲ್ಲ ಇಲ್ಲ, ತುಂಬ ಅಂದರೆ ಸೌತೆ ಜಾಸ್ತಿ.
ಸೌತೆ ಮಾಡ್ತಿರ್ತೀರಾ? Okay okay.
ಹ್ಞೂ.
ಅಮ್ಮ ನಿಂದ ಎಲ್ಲ ಅಡುಗೆ ಅಮ್ಮ ಕಲ್ತಿದ್ದೀರಾ?
ಹಾಂ, ಕಲ್ತಿದ್ದೀನಿ, ತುಂಬ ಕಲ್ತಿದ್ದೀನಿ ಅಮ್ಮನಿಂದ.
ಅಮ್ಮ ಮನೇಲಿ ಎಲ್ಲ ಎಲ್ಲ ಊರ ಕಡೆ ಎಲ್ಲ ಎಲ್ಲ ಹೇಗೆ? ತುಂಬ ಜಾಯಿಂಟ್ ಫ್ಯಾಮಿಲಿ?
ಇಲ್ಲ, ಅತ್ತೆ ಮಾವ ಹಾಸನಲ್ಲಿದ್ದಾರೆ, ನಮ್ಮದು basically Hassan.
ಹಾಂ, Okay.
Okay, so ಅಮ್ಮ ಇಲ್ಲೇ ಇದ್ದಾರೆ.
ಇಲ್ಲ ಇದ್ದಾರೆ.
ಹಾಂ.
Very nice. ಯಾಕೆಂದರೆ ಈ ಥರ ಅಡುಗೆಗಳು ಲೈಕ್ ಆ ತಾಯ್ದಿರಿಂದ ಬಂದಿರುತ್ತೆ, ನಮ್ಮಿಂದ ಇನ್ನೊಬ್ಬರು ಕಲೀಲಿ ಅನ್ನೋ ಒಂದು ಉದ್ದೇಶ ಅಷ್ಟೇ.
ಹೌದೌದು ಹೌದು,
ನಮ್ಮ ಖಾನಾವಳಿ ಉದ್ದೇಶನೇ ಅದು. ಇವಾಗ ಈ ರೆಸಿಪಿಗಳು ಅಲ್ಲಿಗೆ ಸ್ಟಾಪ್ ಆಗಬಾರ್ದು. ಎಷ್ಟೋ ರೆಸಿಪಿಗಳು ಕಂಟಿನ್ಯೂ ಆಗಿಲ್ಲ ಲೈಫಲ್ಲಿ.
ಕರೆಕ್ಟ್. ಹೌದು
ಅದು ದೊಡ್ಡವ್ರು ಮಾಡ್ತಾ ಇದ್ದಿದ್ದಲ್ವ, ಯಾರು ನಾವು ಕಂಟಿನ್ಯೂಟಿ ಮಾಡ್ದಲ್ಲೇ, ಅದೊಂದೇ ಉದ್ದೇಶ.
ಹೌದೌದು.
ಎಲ್ಲರೂ ಹಾಗೆ ಮುಂದೆ ನಮ್ಮ ಜನ್ರೇಷನ್ ನೋಡಿಕೊಂಡು ಈ ಥರ ಎಲ್ಲ ಈಸಿ ಮೆಥಡು ಮತ್ತು ಹೆಲ್ತಿ, ಮೇಯ್ನ್ ಹೆಲ್ತಿ, ಹೆಲ್ತಿನೂ ಹೌದು.
ಹ್ಞೂ ಹ್ಞೂ. ಹೌದು, ಮೇನ್ ಹೆಲ್ತಿ. ಹೌದು ಹೌದು.
ಈಗ ಹೊರ್ಗಡೆಯಿಂದ ಹಿಟ್ಟೆಲ್ಲ ತೊಗೊಂಡು ಬಂದು ಮಾಡೋದಕ್ಕಿಂತ ಇದೊಂದು ಫೈವ್ ಮಿನಿಟ್ಸಲ್ಲೇ ಆಗೋಯ್ತು.
ಹಾಂ, ಹೌದೌದು,
ಹಾಗಿದೆ ಅಲ್ವಾ?
ರೆಡಿಯಾಗಿದೆ.
ಓಕೆ.
ಆಗಿದೆ ಅಲ್ವಾ ಅದಕ್ಕೆ?
ಹಾಂ,
ಓಕೆ ಓಕೆ. ನೀವು ಮ್ಯೂಸಿಕ್ ಎಲ್ಲ ಕೇಳ್ತೀನಿ ಅಂತ ಹೇಳಿದ್ರಿ ಸೌಮ್ಯ, ಯಾವ ಥರ ಮ್ಯೂಸಿಕ್ಗಳು ಕೇಳ್ತಾ ಇರ್ತೀರಾ? ಹ್ಞೂ, classical music ಕೇಳ್ತಾ ಇರ್ತೀರಾ?
Classical music, classical music.
ಹಾಂ.
ಹೌದು.
ಆಮೇಲೆ ಬೇರೆ ಯಾವ್ಯಾವ ಥರ ಹೇಳ್ ಹಾಡು ಹೇಳ್ತೀರಾ?
ಇಲ್ಲ, ಜಾಸ್ತಿ ಕೇಳೋದೇ ಇಷ್ಟಪಡ್ತೀನಿ.
ಕೇಳದ ಕೇಳೋದು ಇಷ್ಟಪಡ್ತೀರಾ?
ಹೌದು.
Okay okay. ಮತ್ತು ನೋಡ್ತಾ ಇರ್ತೀರಾ ನಮ್ಮ ಬಸವ ವಾಹಿನಿಯಲ್ಲೆಲ್ಲ ನೋಡ್ತಾ ಇರ್ತೀರಾ?
ಹಾಂ, ತುಂಬ ಫಾಲೋ ಮಾಡ್ತೀವಿ.
ಹ್ಞೂ.
ನಾ ಆಗಲೇ ಹೇಳ್ದಂಗೆ ಯೋಗ ಪ್ರೋಗ್ರಾಮ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ,
ಸೊ ಅದನ್ನು ಫಾಲೋ ಮಾಡ್ತೀನಿ.
ಮಾಡ್ತಾ ಇರ್ತೀರಾ?
ಹ್ಞೂ,
Very nice. ಈಗ ನೆಕ್ಸ್ಟು ಖಾನಾವಳಿನೂ ಫಾಲೋ ಮಾಡಿದರೆ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆಗಳು, ಡಿಫ್ರೆಂಟ್ ಡಿಫ್ರೆಂಟ್ ಇದೂ ಸಿಗತ್ತೆ ನಮಗೆ.
ಶ್ಯೂರ್. ಹೌದೌದು. ಇಲ್ಲ, ನನ್ನ ಮಗಳೆಲ್ಲ ಇಲ್ಲಿ ಪ್ರೋಗ್ರಾಮ್ ಕೊಟ್ಟಿದ್ದಾಳೆ ಆಲ್ರೆಡಿ Basava ಟಿವಿಗೆ.
ಕೊಟ್ಟಿದ್ದಾರಾ? Okay okay, very nice. ಹಾಂ,
ಸೊ ವೀಣೆ ಪ್ರೋಗ್ರಾಮ್ ಎಲ್ಲ ಆಗಿದೆ.
ಆಗಿದೆಯಾ?
ಹಾಂ,
ಸೊ ಹಂಗಾದ್ರೆ ಹೇಳೋದೇ ಬೇಡ, ನೀವು ಫಾಲೋ ಮಾಡೇ ಮಾಡ್ತೀರಾ ಅಂತ.
ಹೌದೌದು, ಫಾಲೋ ಮಾಡ್ತೀವಿ. ಆಗಿದೆ ಇದು ಸ್ವಲ್ಪ.
ಹ್ಞೂ ಹ್ಞೂ. ಇದ್ರ ಹೆಸರು ಮಕ್ ಮಕ್ ಮಖನ ದೋಸೆ.
ಮಖನ ದೋಸೆ. ಹಾಂ,
ಓಕೆ. ಅನಿಸ್ತಾನೆ ಇಲ್ಲ ಅದ್ರ ದೋಸೆ ಥರ ಅಂತಲ್ಲ, ನಾವು ಫಸ್ಟ್ ಟೈಮ್
ಹೌದೌದು. ಇಲ್ಲ ಅಂದರೆ ಡೈರೆಕ್ಟ್ ಕೊಟ್ಟರೆ ಮಕ್ಕಳು ತಿನ್ನಲ್ಲ, ಓ ಅಂತ ಹೇಳ್ತಾರೆ.
ತಿನ್ನಲ್ಲ.
ಸೊ ಈ ಥರ ಇಂಡೈರೆಕ್ಟ್ಲಿ ಮಾಡಿದ್ರೆ ಅವರು.
ಹಾಂ ಹಾಂ ಹಾಂ. ಮಾಡಿದ್ರೆ ಮಕ್ಕಳಿಗೋಸ್ಕರ ಏನೆಲ್ಲ ಐಡಿಯಾ ಓಡಿಸ್ಬೇಕಲ್ವ ನಾವು, ಎಲ್ಲದರಲ್ಲೂ ಏನಾದರೂ ಒಂದು ಸೇರಿಸಿ ಕೊಡಬೇಕು.
ಹೌದೌದು ಹೌದು. ಹ್ಞೂ
ಇಲ್ಲಿ ಬರೋರೆಲ್ಲ ನಮ್ಮ ಮಕ್ಕಳಿಗೋಸ್ಕರ ನಾನು ಈ ಥರ ಡಿಫ್ರೆಂಟಾಗಿ ಕಲಿತೆ, ನನ್ನ ಮಕ್ಕಳು ತಿಂತಾಳೆ ಅಂತ ಕಲಿತೆ.
ಹ್ಞೂ, ಕರೆಕ್ಟ್ ಕರೆಕ್ಟ್.
ಸೊ ಮಕ್ಕಳಿಗೋಸ್ಕರ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆಗಳನ್ನ ಇನೋವೇಟ್ ಮಾಡ್ತಾ ಇದ್ದಾರೆ.
ಹೌದು. ಸೊ ಇದರಲ್ಲೇ ಮಖನದಲ್ಲೇ ನೀವು ತುಂಬ ವೆರೈಟಿ ಮಾಡ್ಬೋದು.
ಮಾಡ್ಬೋದಾ?
ಇದೇ ಪೌಡರ್ ಹಾ ಮಾಡಿಕೊಂಡು ಅದನ್ನು ರಾತ್ರಿ ಹಾಲಿಗೆ ಮಿಕ್ಸ್ ಮಾಡ್ಕೊಂಡು ಕುಡಿಬೋದು.
ಹಾಂ. ಮೇನ್ ಏನು ಅದು, ಅದ್ರದ್ದು ಯೂಸಸ್ ಏನು?
ಮಕ್ ನಿಮಗೆ ತುಂಬ ಸ್ಕಿನ್ನಿಗೆ ಚೆನ್ನಾಗಿದೆ, ಸ್ಕಿನ್ನಿಗೆ ಒಳ್ಳೆಯದು.
ಹಾಂ ಹಾಂ
ತುಂಬ ಜನಕ್ಕೆ ಗೊತ್ತಿರಲ್ಲ, ಅದನ್ನು ಯೂಸ್ ಮಾಡೋದ ಮೇಲೆ ಅವ್ರಿಗೆ ರಿಸಲ್ಟ್ ಗೊತ್ತಾಗುತ್ತೆ.
ಹ್ಞೂ ಹಾಂ
ನಿಮಗೆ ತುಂಬ ಈಗ ಕೈ ನೋವು, ಕ್ಯಾಲ್ಶಿಯಂ ಕಮ್ಮಿ, ಈ ಥರ ಇದ್ದಾಗ ಏನಾಗಬೇಕಂದ್ರೆ ರಾತ್ರಿ ಟೈಮ್ ಹಾಲು ಕುಡಿಯೋ ಅಭ್ಯಾಸ ಇದ್ದರೆ ಅದಕ್ಕೆ ಈ ಪೌಡ್ರು ಮಾಡಿಕೊಂಡು ಈ ಪೌಡ್ರು ಜೊತೆಗೆ ಸ್ವಲ್ಪ ಸೋಂಪು ಮತ್ತು ಡ್ರೈ ಡೇಟ್ಸ್, ಅಂದರೆ ನಾವು ಉತ್ತುತ್ತೆ ಅಂತೀವಿ ಅದು, ಸ್ವಲ್ಪ ಕಲ್ಸಕ್ಕರೆ ಮಿಕ್ಸ್ ಮಾಡಿ ಪೌಡ್ರು ಮಾಡಿಟ್ಕೊಂಡ್ರೆ ಅದನ್ನು ನಾವು ದಿನ ರಾತ್ರಿ ಟೈಮ್ ಹಾಲಿಗೆ ಹಾಕಿ ಕುಡಿಯೋದ್ರಿಂದ ಚಳಿಗಾಲದಲ್ಲಿ ಸ್ವಲ್ಪ ಚೆನ್ನಾಗಾಗತ್ತೆ.
ಹ್ಞೂ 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 ಹ್ಞೂ. ಹೌದಾ?
ಹಾಂ.
ಓಕೆ. ನಿಮ್ಮ ಸ್ಕ ಸ್ಕಿನ್ನಿನ ಟಿಪ್ಸು ಇದೇನಾ? ಗ್ಲೋ ನಮಗೆ ಗೊತ್ತಾಗ್ತಿದೆ ರಹಸ್ಯ.
<laughs> ಓಕೆ, ಆಗಿದೆ.
ಆಯ್ತಾ, ಆಗಿದೆಯಾ? ಹ್ಞೂ, ಸರಿ ಸರಿ.
ಹಾಂ, ಒಂದು ಬೌಲ್ ಕೊಡಿ ಚಟ್ನಿಗೆ.
ಓಕೆ, ಅದನ್ನು ಆಫ್ ಮಾಡ್ಕೊಂಬಿಡೋಣ. ಹಾಂ, ಓಕೆ.
ಹಾಂ, ಶೋರ್.
ಓ, ಇದು
ಸಂಜೆ ಸ್ನ್ಯಾಕ್ಸಿಗೆ ಇದನ್ನು ಜಸ್ಟ್ ಟಾಸ್ ಮಾಡಿ ಕೊಡಬಹುದು.
ಹೌದು, ಎಷ್ಟು ಬೇಗ ಆಯ್ತಲ್ವಾ? ಹಾಂ, ಈಗ ಇದು ಆಗಿದೆ ಅಲ್ವಾ?
ಹಾಂ, ಜಸ್ಟ್ ಮಕ್ ಹಾಂ ಹಾಂ, ಹೌದೌದು.
ಹಾಂ, ಚಟ್ನಿಗೆ ಇದು ಕಾಂಬಿನೇಷನಾ? ಓಕೆ ಓಕೆ ಓಕೆ.
ಒಂದು ಬೌಲ್ ಕೊಡಿ.
ಈ ಚಟ್ನಿನೂ ಎಷ್ಟು ಬೇಗ ಆಗೋಯ್ತಲ್ವ?
ಹಾಂ, ಚಟ್ನಿ ಬೇಗ ಆಗುತ್ತೆ.
ಆನಿಯನ್, ತೆಂಗಿನ ತುರಿ ಮತ್ತು ಸ್ವಲ್ಪ ಇದು ಮೆಂತ್ಯ, ಅಲ್ಲಲ್ಲ ಸಾರಿ ಜೀರಿಗೆ, ಒಂದೆರಡು ಬೆಳ್ಳುಳ್ಳಿ.
ಜೀರಿಗೆ, ಬೆಳ್ಳುಳ್ಳಿ
ಹಾಂ, ಓಕೆ, ಆಗಿದೆಯಾ? ಈಗ ಇದು ರೆಡಿ ಇದೆ.
ಆಗಿದೆ.
ಓಕೆ, ಈಗ ಇದು ರೆಡಿ ಇದೆ ಅಲ್ವಾ?
ಹೌದು.
ಸ್ವಲ್ಪ ಬಿಸಿ ಬಿಸಿ ಇದೆ ಅಲ್ಲ ಸೌಮ್ಯ? ಓಕೆ, ಇದು ತಣ್ಣಗಾಗಿದೆ ಅನಿಸತ್ತೆ.
ಹಾಂ,
ನೋಡೋಣ, ಅದು ಇವಾಗ ಟ್ರೈ ಮಾ ಟೇಸ್ಟ್ ಮಾಡಿ ಹೇಳ್ತೀನಿ.
ಓಕೆ.
ಓಕೆ, ಹ್ಞೂ.
ಮಕ್ನಾ ದೋಸೆ ರೆಡಿ ಇದೆ.
ವಿತ್ ಚಟ್ನಿ.
ಟೇಸ್ಟ್ ಮಾಡಿ ವಿತ್ ಚಟ್ನಿ, ಈರುಳ್ಳಿ ಚಟ್ನಿ.
ಯಾವ ಚಟ್ನಿ ಅದು? ಈರುಳ್ಳಿ ಚಟ್ನಿ. ಓಕೆ, ನಾನು ಟೇಸ್ಟ್ ಮಾಡಿ ಹೇಳೋಕ್ಕಿಂತ ಮುಂಚೆ ಇದಕ್ಕೆ ವಿಭೂತಿ ಹಾಕಿ, ವಿಭೂತಿ ಹಚ್ಚಿದ್ರೆ ಆಹಾರ ಪ್ರಸಾದ ಆಗತ್ತೆ.
ಟೇಸ್ಟ್ ಮಾಡಿ ಹೇಳಿ. ಹೌದು.
ಬಿಸಿ ಬಿಸಿ
ಓಕೆ, ಬಿಸಿ ಮಕ್ನಾ dosa and chutney.
and onion chutney. Yeah, taste ಮಾಡಿ ಹೇಳ್ತೀನಿ.
ಹಾಂ,
ಆ್ಯಕ್ಚುಲಿ ಇನ್ನೂ ಬಿಸಿ ಇದೆ. ನಾನು ಇದು ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು, ಹೇಳ್ತೀನಿ ಹೇಗಿದೆ.
ಟೇಸ್ಟ್ಗಿಂತ ಮೇನ್ ಎಲ್ದಿ ಇದು.
ಅದೇ ಹೆಲ್ತಿ main actually.
ಸೊ that's ಹೌದು.
ಮಕ್ಕಳು ಹೇಗೆ ಇದು ಮಾಡಿದ್ರೆ ಹ್ಞೂ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಅದು ಹಾಕಿದ್ದೀವಿ ಅಂತ ಅನ್ನಿಸ್ತಾನೆ ಇಲ್ಲ.
ಹ್ಞೂ,
ಮಕ್ಕನ ಅದು ಇದ್ರ ಟೇಸ್ಟು ಗೊತ್ತಾಗ್ತಾ ಇಲ್ಲ.
ಗೊತ್ತಾಗಲ್ಲ. ಹೌದು.
ತುಂಬಾ ಚೆನ್ನಾಗಿದೆ. ಆಮೇಲೆ ತಿನ್ಬೇಕಾದ್ರೂ ಅಷ್ಟೇ ಆ ರವೆ ಅದೆಲ್ಲ ಚೆನ್ನಾಗಿ ಸಿಗ್ತಿದೆ.
ಹಾಂ,
ಇದು ಅಷ್ಟೇ ಆನಿಯನ್ ಟೇಸ್ಟು ತುಂಬ ಚೆನ್ನಾಗಿದೆ. ಚಟ್ನಿನೂ ಅಷ್ಟೇ ಅನ್ನಿಸ್ತಾನೆ ಇಲ್ಲ. ಚಟ್ನಿ, ಈ ಆನಿಯನ್ ಚಟ್ನಿ, ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ ಅಷ್ಟೇ ಹಾಕಿ ಮಾಡಿದ್ದಲ್ವ?
ಅಷ್ಟೇ ಅಷ್ಟೇ. ಹೌದು.
Very nice. ಹ್ಞೂ, ಇಷ್ಟು ಒಳ್ಳೆ ಹೆಲ್ತಿ ಅಡುಗೆನ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದೀರಾ. ತುಂಬಾ ನಮಗೆ ಸಂತೋಷ ಆಗಿದೆ. ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಶರಣು ಶರಣಾರ್ಥಿ.
ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರ, ಇವತ್ತು ಸೌಮ್ಯ ಅವರು ಬಂದು ಮಕ್ನಾ ದೋಸೆ ಮತ್ತು ಆನಿಯನ್ ಚಟ್ನಿಯನ್ನು ತೋರಿಸ್ಕೊಟ್ರು. ಇದು ತುಂಬಾ ಚೆನ್ನಾಗಿತ್ತು. ಇದನ್ನು ನೀವು ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.
ಮಖನಾ ದೋಸೆ ಮತ್ತು ಈರುಳ್ಳಿ ಚಟ್ನಿ ಬೇಕಾಗುವ ಸಾಮಗ್ರಿಗಳು: ಮಖನಾ ಒಂದು ಬೌಲ್, ರವೆ, ಅವಲಕ್ಕಿ, ಉಪ್ಪು. ಮಾಡುವ ವಿಧಾನ: ಅವಲಕ್ಕಿ ನೆನೆಸಿ ರವೆ, ಅವಲಕ್ಕಿ, ಮಖನ ಎಲ್ಲ ರುಬ್ಬಿಟ್ಟುಕೊಂಡು ಹದವಾಗಿ ಕಲಿಸಿಬಿಡಿ. ಹೆಂಚು ಇಟ್ಟು ಕಾಯ್ದ ನಂತರ ದೋಸೆಯನ್ನು ತೆಳುವಾಗಿ ಬಿಡಿ. ಈರುಳ್ಳಿ ಚಟ್ನಿ ಮಾಡುವ ವಿಧಾನ: ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಎಲ್ಲ ಸಾಮಗ್ರಿಗಳನ್ನು ಹಾಕಿ ಮಿಕ್ಸ್ ಮಾಡಿ ಮಿಕ್ಸಿಯಲ್ಲಿ ಹಾಕಿ ರುಬ್ಬಿದರೆ ಬಿಸಿ ಮಖನಾ ದೋಸೆ ಮತ್ತು ಈರುಳ್ಳಿ ಚಟ್ನಿ ಸವಿಯಲು ಸಿದ್ಧ.